ವಿಚಾರವಾಗಿ ನಮ್ಮ ಮುಖಂಡರುಗಳು ಬಂದಿದ್ದಾರೆ. ಅವ್ರನ್ನ ಒಬ್ಬೊಬ್ಬರಾಗಿ ಅವರ ಹೆಸರುಗಳನ್ನ ನಾನು ಪರಿಚಯ ಮಾಡ್ಕೊಡ್ತೀನಿ. ನಮ್ಮ ಜಂಬಾಪುರ ವೆಂಕಟೇಶಣ್ಣರವರು ಮತ್ತು ನಮ್ಮ ರೆಡ್ಡಿಯವರು ಭಾಗವಹಿಸ್ಬೇಕಂತೆಲ್ಲ ಬಂದಿದ್ದೀವಿ. ಬಂಧುಗಳೇ, ಏನಿವತ್ತು ಪತ್ರಿಕಾಗೋಷ್ಠಿ ಏನಕ್ಕಾಗಿ ಮಾತಾಡಬೇಕು, ಏನು ಮಾತಾಡಬೇಕಂದ್ರೆ ನನಗೆ ಗಮನನೇ ಬುದ್ಧಿ ಭ್ರಮಣೆ ಆಗಿಬಿಟ್ಟೆ ನನಗೆ ಈಗ. ಯಾಕಪ್ಪ ಅಂದರೆ ಕೋಲಾರ ಜಿಲ್ಲೆ ದಲಿತರ ತವರೂರು, ರೇಷ್ಮೆ ತವರೂರು, ಚಿನ್ನದ ತವರೂರು, ತರಕಾರಿ ತವರೂರು, ಇಷ್ಟೆಲ್ಲ ಇದ್ದರೂ ಸಹ ಇವತ್ತು ನಾವು ಜಾತಿಗಳ ಜಾತಿಗಳ ಮಧ್ಯೆ ವೈಮನಸ್ಸುಗಳನ್ನು ಹುಟ್ಟಾಕೊಂಡು ಜೀವನ ಮಾಡುವಂಥ ಕಾಲ ಬಂದ್ಬಿಟ್ಟಿದೆ ಈಗ. ಯಾಕೆ ಆ ಕಾಲ ಬಂದಿದೆ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಬಲರಾಗಿ ಮುಂಚೂಣಿಯಲ್ಲಿ ಬರಬೇಕಾದಂಥವರು ಇದನ್ನೆಲ್ಲ ನ್ಯೂನತೆಗಳನ್ನು ಮರೆಮಾಚಿ ಇವತ್ತು ಬೇಸತ್ತು ಮನೆಯಲ್ಲಿ ಉಳ್ಕೊಳ್ಳೋದೇ ಇದಕ್ಕೆ ಕಾರಣ. ಯಾಕಂದ್ರೆ ಬುದ್ಧಿವಂತರು ವೇದಿಕೆಗೆ ಬರಲಿಲ್ಲ ಅಂದರೆ ದಡ್ಡರು ವೇದಿಕೆಗೆ ಬರ್ತಾರೆ, ಹೋರಾಟಕ್ಕೆ ಬರ್ತಾರೆ, ರಾಜಕೀಯಕ್ಕೆ ಬರ್ತಾರೆ. ಅಂಥ ಪರಿಸ್ಥಿತಿಯಲ್ಲಿ ಕೋಲಾರ ಜಿಲ್ಲೆ ಇವತ್ತು ಏನಾಗಿದೆ ಅಂದರೆ, ಬೈರೇಗೌಡರು, ವೆಂಕಟಪ್ಪನವರು, ವೆಂಕಟಶಿವರೆಡ್ಡಿಯವರು, ರಮೇಶ್ ಕುಮಾರ್ ಅವರು, ಎ ನಾಗರಾಜ್ ಅವರು, ಎಂಥ ಮುಸ್ತಸ್ದಿಗಳಿದ್ರು ಅಂದರೆ ರಾಜಕಾರಣದಲ್ಲಿ, ಅಂಥ ಮುಸ್ತದಿಗಳಿದ್ದಂಥ ಜಿಲ್ಲೆ ಇವತ್ತು ಬರಡು ಭೂಮಿ ಆಗಿತ್ತಲ್ಲ, ಆ ಥರ ಬರಡು ಆಗಿಬಿಟ್ಟಿದೆ ನಮ್ಮ ಕೋಲಾರ ಜಿಲ್ಲೆ ಇವತ್ತು. ರೈತಾಪಿ ವರ್ಗ ಆಗ್ಬೋದು, ಕೂಲಿ ಕಾರ್ಮಿಕರ ವರ್ಗ ಆಗ್ಬೋದು, ದಲಿತರ ಆಗ್ಬೋದು, ಇಲ್ಲಿ ಯಾರು ಕೂಡ ಅಲ್ಪಸಂಖ್ಯಾತರ ಆಗ್ಬೋದು, ಯಾರೂ ಕೂಡ ಇವತ್ತು ಏಳಿಗೆ ಮಾಡಬೇಕಂತ ಬಂದಂಥ ಮುಖಂಡರು ಯಾರೂ ಇಲ್ಲ ಇಲ್ಲಿ. ಸ್ವಾರ್ಥ ರಾಜಕಾರಣ. ಹೆಂಗೆ ಸ್ವಾರ್ಥ ರಾಜಕಾರಣ ಅಂದರೆ, ತಂದೆಗೆ ಬೇಕು MLA, ಮಗನಿಗೆ ಬೇಕು ಜಿಲ್ಲಾ ಪಂಚಾಯತ್, ಅವನ ಬಾಮೈದ್ನಿಗೆ ಬೇಕು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೂಡ. ಹಿಂಗಿರ್ಬೇಕಾದ್ರೆ ಜಿಲ್ಲೆ ಅಭಿವೃದ್ಧಿ ಹೆಂಗಾಗ್ತದೆ? ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಯ್ತೆ. ನಮ್ಮ ಜಿಲ್ಲೆಯ ಸಾಮಾನ್ಯ ಜನರು ಅರ್ಥ ಮಾಡ್ಕೋಬೇಕು ಇದು ಸಬ್ಜೆಕ್ಟನ್ನು.
ನಾನು ಪ್ರತಿಯೊಬ್ಬ ಹೋರಾಟ ಮಾಡೋ ಸಮಯದಲ್ಲಿ ಕೂಡ ಹೇಳ್ತಾ ಇರ್ತೀನಿ, ಪ್ರೆಸ್ ಮೀಟ್ ಮಾಡೋ ಸಮಯದಲ್ಲಿ ಕೂಡ ಹೇಳ್ತಾ ಇರ್ತೀನಿ, ರೈತಾಪಿ ವರ್ಗವನ್ನ, ದಲಿತ ಸಮುದಾಯಗಳನ್ನ ಯಾಕೆ ಇವರು ತುಳ್ಕೊಂಡು ಇಟ್ಕೊಂಡಿದ್ದಾರೆ ಅಂದ್ರೆ, ಯಾಮಾರ್ಸಿ ಇಟ್ಕೊಂಡಿದ್ದಾರೆ ಅಂದ್ರೆ, ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡಿದ್ದಾರೆ ಅಂದ್ರೆ, ಇವ್ರು ಯಾರೂ ಕೂಡ ಬುದ್ಧಿವಂತರಾಗಬಾರ್ದು, ಇವ್ರು ಯಾರೂ ಕೂಡ ಕೋಲಾರ ಬರಬಾರ್ದು, ಇವ್ರು ಯಾರು ಕೂಡ ಕೋಲಾರ ಬಂದ್ರೆ ಪ್ರಶ್ನೆ ಮಾಡ್ತಾರ, ಮಾಡೋಂತ ಆಗ್ತಾರೆ. ಅದರಿಂದ ಯಾರು ಕೂಡ ಕೋಲಾರ ಬರಬಾರ್ದು ಅನ್ನೋ ಉದ್ದೇಶ ಇವರು. ಬಂಧುಗಳೇ, ಇವತ್ತು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, MLA, MLC, MP ಎಲ್ಲ ಚುನಾವಣೆಗಳು ಕೂಡ ನೋಡ್ಕೊಂಡ್ ಬಂದಿದ್ದೀವಿ ನಾವು. ಇವತ್ತು 30 ವರ್ಷದಲ್ಲಿ ಜಿಲ್ಲೆ ಬರಡಾಗಿದೆ. ಇವತ್ತು ಎಲ್ಲಿಯೂ ಕೂಡ ಅಭಿವೃದ್ಧಿ ಕಾಣಲಿಲ್ಲ, ಎಲ್ಲಿಯೂ ಕೂಡ ದೀನ ದಲಿತರು ಉದ್ಧಾರ ಮಾಡಲಿಲ್ಲ ಯಾರು ಕೂಡ. ಇವತ್ತು ಸಹಕಾರ ಕ್ಷೇತ್ರ ಅಂತ ಬಂದಾಗ ಇವತ್ತು ಡಿಸಿಸಿ ಬ್ಯಾಂಕ್ ಚುನಾವಣೆ ನಡೀತಾ ಇದೆ. ಇವತ್ತು ಆ ಡಿಸಿಸಿ ಬ್ಯಾಂಕ್ ಚುನಾವಣೆಯನ್ನ ಯಾವ ತರ ಮಾಡ್ತಾ ಇದ್ದಾರೆ ಅಂದ್ರೆ, MLAಗಳೇ ಬಂದು ಡಿಸಿಸಿ ಮೆಂಬರ್ ಆಗ್ಬೇಕು ಅಂತ ಹೊರಟಿದ್ದಾರೆ. MLAಗಳು ಇವ್ರೇನು MLAಗಳು ಏನ್ ತಿಳ್ಕೊಂಡ್ಬಿಟ್ಟಿದ್ದಾರೆ ಇವರು MLAಗಳನ್ನ? ಒಬ್ಬ MLA ಜವಾಬ್ದಾರಿ ಏನಂಗಂದ್ರೆ, MLAಗೆ ಏನು ಅನುದಾನ ಬರೋದಿಲ್ವಾ? MLAಗೆ ಜವಾಬ್ದಾರಿ ಇಲ್ವಾ? ಇನ್ನು 2 ದಿನ, ಇನ್ನು 6 ತಿಂಗಳು ಹೋದ ಮೇಲೆ ಗ್ರಾಮ ಪಂಚಾಯತ್ ಚುನಾವಣೆಗೂ ಬಂದ್ಬಿಡ್ತಾರೆ ಇವರು. ಅಯ್ಯ, ಅಲ್ಲಿ ಅಧ್ಯಕ್ಷ ಆದ್ರೆ NRG ಕೆಲಸಕ್ಕೆ ಬರ್ತವೆ, ಅಲ್ಲಿ ಒಳ್ಳೆ ಲೂಟಿ ಮಾಡ್ಬೋದು ಅಂತ ಅಲ್ಲಿಗೂ ಬಂದ್ಬಿಡ್ತಾರೆ. ಯಾಕೆ ಬೇಕು ಈ ಕರ್ಮ? ಅಲ್ರಿ, ಬೆಳಗ್ಗೆ 4 ಗಂಟೆಗೆ ಎದ್ದು ಸೀಮೆ ಹಸುಗಳು ತೊಳೆದು ಅವು ಹುಲ್ಲಾಕಿ ಹಾಲು ಕರೆದಂತ ರೈತರು ಕೊಡೋಂಥ ಗೌರವ ಏನ್ ನೀವು ಹಂಗಾದ್ರೆ? ನೀವು ಈ ಬಿಟ್ಕಾಯಿನ್ಗಳು ಬರ್ತಾ ಇತ್ತಲ್ಲ, ಬಿಟ್ಕಾಯಿನ್ಗಳು, ಆ ಬಿಟ್ಕಾಯಿನ್ಗಳ ತರ ಗೋಲ್ಡ್ ಕಾಯಿನ್ ಹಂಚಿದ್ರಲ್ರಿ ನಂಜೇಗೌಡರು. ಯಾರಿಗೆ ಹಂಚಿದ್ರಲ್ಲ ಬಿಟ್ಕಾಯಿನ್ಗಳನ್ನ? ಬೆಳಿಗ್ಗೆ 5 ಗಂಟೆಗೆ ಹಾವು ಕಚ್ಚಿ ಸತ್ತೋದ್ರಲ್ಲ, ಆ ಕುಟುಂಬಕ್ಕೆ ಹಂಚಿದ್ರ ಇವರು? 50 ಲೀಟರ್ 60 ಲೀಟರ್ ಹಾಲು ಹಾಕಿದ್ರಲ್ಲ, ಅವ್ರಿಗೆ ಹಂಚಿದ್ರ ಇವರು ಬಿಟ್ಕಾಯಿನ್ಗಳನ್ನ? ಗೋಲ್ಡ್ ಕಾಯಿನ್ ಏನು ಇವ್ರ ತಾತನ ಮನೆಯನ್ನು ತಂದ್ಕೊಟ್ರ ಗೋಲ್ಡ್ ಕಾಯಿನ್ಗಳು? ಆ ಡೇರಿ, ನಮ್ಗೆ ಡೇರಿ ಅಂದ್ರೆ ಜೀವ ಅದು, ನಮ್ಮ ರೈತಾಪಿ ವರ್ಗಕ್ಕೆ ಜೀವ ಅದು, ದೀನ ದಲಿತರ ಬೆಳಕು ಅದು. ಅಂತ ಗೋಲ್ಡ್ ಕಾಯಿನ್ಗಳು ಹಂಚಿ ಆ ಡೇರಿನ ಮುಂಡುಗೋಸ್ಬಿಟ್ರಿ ಇವರೆಲ್ಲ ಸೇರಿ. ಇವತ್ತು ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಇವತ್ತು ರಾಜಕಾರಣದಲ್ಲಿ ಬಹಳ ಉತ್ತಮರಿದ್ರು.
ಪಾಪ ನಿನ್ನೆ ಒಬ್ಬ MLC ಅವರು ಹೇಳ್ತಾ ಇದ್ರು, ಪಾಪ ಬಹಳ ಪ್ರಬುದ್ಧರು ಅವರು, ತಿಂದ ಮನೆ ದ್ರೋಹ ಮಾಡಿದ ಪುಣ್ಯಾತ್ಮ ಆತ. ಅಂತ ಮನೆಯನ್ನ ತುಳ್ಕೊಂಡ್ಬಂದು MLC ಮಾಡಿರೋ ಪುಣ್ಯಾತ್ಮ ಹೇಳ್ತಾನೆ, ನಿಮ್ಮನಿಂದ ಯಾರು ಪತ್ರಕರ್ತರಿಂದ ನಾನು ಯಾರು ಮುಂದೆ ಬಂದಿಲ್ಲ, ನಾನು ಯಾರು ನೀವು ಬೇಕಾಗಿಲ್ಲ ಅಂತ ಮಾತಾಡ್ರಿ. ಪತ್ರಿಕಾ ರಂಗ ಅಂದ್ರೆ ಏನ್ ತಿಳ್ಕೊಂಡಿದ್ಯಾ MLC ಅವರೇ? ಮಿಸ್ಟರ್ ಅನಿಲ್ ಕುಮಾರ್, ಪತ್ರಿಕೆ ಉದ್ಯಮ ಅಂದ್ರೆ ಏನ್ ತಿಳ್ಕೊಂಡಿದ್ಯಾ? ಅದು ಕೂಡ ಸಂವಿಧಾನದ ಒಂದು ಅಂಗ, ಒಂದು ಪಿಲ್ಲರ್. ಯಾಕಂದ್ರೆ ಒಳ್ಳೇದನ್ನು ಬರೀತಾರೆ, ಕೆಟ್ಟದನ್ನು ಬರೀತಾರೆ. ಅವ್ರಿದ್ರೇನೆ ಪರಿವರ್ತನೆ ಆಗೋದು. ಜನಕ್ಕೆ ವಿಷಯ ಮುಟ್ಟಬೇಕಲ್ಲ, ನೀವು ಮಾಡೋ ಅಲ್ಗ ಕೆಲಸ ಮುಟ್ಟಬೇಕಲ್ಲ. ಅದನ್ನೆಲ್ಲ ತಿಳಿಸುವಂತವ್ರು ಯಾರು? ಮೀಡಿಯಾ ಅಲ್ವಾ? ಆ ಮೀಡಿಯಾನ್ ಮಾತಾಡ್ತೀಯ ನೀನು, ನಾಚಿಕೆ ಇದ್ರೆ ಮಾತಾಡ್ತೀಯಾ? ನಿನ್ನ ಬಗ್ಗೆ ಏನ್ ಮಾತಾಡ್ಬೇಕು ನಾನು? ನನಗೆ ಹಳ್ಳಿಗಳಲ್ಲಿ ಜನಗಳು ಯಾಮಾರಿಸ್ಬಿಟ್ರೆ ಸಾಕು, ನಮ್ಗೆ ಇವ್ರು ಯಾರು ಬೇಕಾಗಿಲ್ಲ ಅಂತ ಮಾತಾಡ್ತೀಯಪ್ಪ ಪುಣ್ಯಾತ್ಮ. ಇದಾ ನಿಂದು ಪ್ರಬುದ್ಧತೆ ಇದು? ನಂಜೇಗೌಡರು ಅಲ್ಲೆಲ್ಲೋ ಮಾತಾಡ್ತಾರೆ, ಯಾರೋ ಪಾಪ ಇದು ರೋಡ್ಗೆ ಜಲ್ಲಿ ಹಾಕ್ಬಿಟ್ರು ಅಂತ ಮಾತಾಡ್ತೀಯ. ಅಲ್ಲ ರೀ, 100 ಕೋಟಿ ಸಾಲ ತಗೊಂಬಂದು ಅಪೆಕ್ಸ್ ಬ್ಯಾಂಕಲ್ಲಿ 27 ಕೋಟಿ ಬಡ್ಡಿ ಕಟ್ಟಿದ್ಯಲ್ಲ ನೀನು ಡೈರಿಯಲ್ಲಿ. ನಾಚಿಕೆ ಆಗಲ್ಲ ನಿನ್ಗೆ? MLA ನೀನು? ನಾಚಿಕೆ ಆಗ್ಬೇಕಲ್ಲ ನಂಜೇಗೌಡ್ರೆ. ನಂಜೇಗೌಡರು ದ್ವೇಷ ಇಲ್ಲ ನನ್ನ ಹತ್ರ, ಬಹಳ ಆತ್ಮೀಯರು ನನ್ನ ನಂಜೇಗೌಡರು. ಆದ್ರೆ ವಿಷಯ ಬಂದಾಗ, ಸಬ್ಜೆಕ್ಟ್ ಬಂದಾಗ ಏನ್ ಮಾತಾಡ್ತೀರಿ ನೀವು? ಯಾರೋ ಹಿಂಬಾಲಕರು ಮಾಡ್ಕೊಳ್ಳೋದು, ವಿಡಿಯೋಗಳು ಮಾಡಿಸೋದು, ಹಿಂಬಾಲಕರು ಮಾಡ್ಕೊಳ್ಳೋದು, ಚೂ ಬಿಡೋದು, ಇದೇನಾ ಕಲ್ತಿರೋದು MLAಗಳು? ಏನ್ರಿ ಸಂವಿಧಾನ ಅಂದ್ರೆ ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನದಲ್ಲಿ ನೀವು ಇರಬೇಕಾದ್ರೆ ಯಾವ ತರ ಮಾತಾಡಬೇಕು, ಯಾವ ತರ ಅಭಿವೃದ್ಧಿ ಮಾಡಬೇಕು? ಓ, ನೀನ್ ನಮ್ಮೂರ್ನವನಲ್ಲ, ನೀನ್ ನಿಮ್ಮವನಲ್ಲ, ನೀನು ಬೆಂಗಳೂರಿನವನು, ನೀನು ಬೆಳಗಾಂನವನು ಅಂತ ಮಾತಾಡ್ತೀಯಲ್ಲ ರೀ. ನಿಮ್ಮ ರಾಷ್ಟ್ರೀಯ ನಾಯಕರಿಗೆ ಹೇಳ್ರಿ, ಡಿಲ್ಲಿ ಬಿಟ್ಟು ಬರಬೇಡ್ರಿ ನಮ್ಗೆ ಕರ್ನಾಟಕಕ್ಕೆ ಅಂತ. ಎಷ್ಟು ಜನ ಬಂದು ನಿಂತಿಲ್ಲ ಇಲ್ಲಿ, ಗೆದ್ದಿಲ್ಲ MLAಗಳು, MPಗಳಾಗಿ. ನಾಚಿಕೆ ಆಗಲ್ವ ನಿಮ್ಗೆ? ಒಬ್ಬ MLC Mallikarjun ಖರ್ಗೆ ಹೀಯಾಳಿಸ್ತೀಯ ನೀನು? ನಾಚಿಕೆ ಇದ್ರೆ ಮಾತಾಡ್ತೀಯ ನೀನು? ಒಬ್ಬ ಸಮುದಾಯದ ಮುಖಂಡರಾಗಿ ನಾನು ಮಾತಾಡ್ತೇನೆ, ಪ್ರಶ್ನೆ ಮಾಡ್ತಾ ಇದ್ದೀನಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಸಮುದಾಯದ ಹಿರಿಯರು, ಅತ್ಯಂತ ಶ್ರೇಷ್ಠವಾದ ನಾಯಕರು ಭಾರತ ದೇಶಕ್ಕೆ ಅವರು ಇವತ್ತು. ಅಂತವರು ನಂಗೆ ಟಿಕೆಟ್ ತಪ್ಪಿಸ್ಬಿಟ್ರು, ಕೊತ್ತೂರು ಮಂಜಣ್ಣನಿಗೆ MLA ಸಿಗ ಇದು ಮಂತ್ರಿ ಪದವಿ ತಪ್ಪಿಸ್ಬಿಟ್ರು ಅಂತ ಮಾತಾಡ್ತೀಯಲ್ಲ ನೀನು. ಯಾರ್ರೀ ಕೊತ್ತೂರು ಮಂಜುನಾಥ್? ಎಷ್ಟು ವರ್ಷ ಆಗಿದ್ದಾರೆ ಕೊತ್ತೂರು ಮಂಜುನಾಥ್ ಕಾಂಗ್ರೆಸ್ ಬಂದು? 2013ರಲ್ಲಿ ಜಾತಿ ಕದ್ದ ಪ್ರಕರಣದಲ್ಲಿ ನೀನು ದಲಿತ ಸಮುದಾಯಕ್ಕೆ ಯಾಮಾರಿಸಿ MLA ಆಗಿರೋ ಮನುಷ್ಯನಿಗೆ ನೀನು ಮಂತ್ರಿ ಸೀಟ್ ಕೇಳ್ತೀಯ ನೀನು? ನಾಚಿಕೆ ಆಗಲ್ಲ ನೀವು?
ಇದನ್ನೆಲ್ಲ ಮಾತಾಡಿ ಭಾರತ ದೇಶದ ಸೈನಿಕರ ಬಗ್ಗೆ ಮಾತಾಡ್ತಾನೆ ಆ ದೊಡ್ಡ ಮನುಷ್ಯ. ನಾಚಿಕೆನೇ ಆಗೋದಿಲ್ವಾ ಅಂದ್ರೆ ಪ್ರಶ್ನೆ ಮಾಡಿದ್ರೆ ನೀವು ಹೇಳ್ತಾನೆ, ನಾಚಿಕೆ ನಾನು ಮುಂದೆ ಹೇಳ್ತೀನಿ ಅಂತ ಹೇಳ್ತಾರೆ. ರೇ, ಜಾತಿ ಕದ್ದಾಗೆ ನಾಚಿಕೆ ಆಗ್ಲಿಲ್ಲ ಮನುಷ್ಯನಿಗೆ, ಇವಾಗ ಆಗ್ತದಾ? ಒಬ್ಬ ಸರ್ಕಾರಿ ನೌಕರ 4 ಆಣೆ ತಿಂದ್ರೆ ನಾನು ಬಿಡೋದಿಲ್ಲ ಅಂತ. ರೇ, ಪಾರ್ಕ್ ಜಾಗಗಳನ್ನ ಖರೀದಿ ಮಾಡಿದಿರಿ, ಪಾರ್ಕ್ ಜಾಗವನ್ನ MLA ಶಿಷ್ಯರಿಗೆ ಖರೀದಿ ಮಾಡಿದ್ದೀರಿ. ಮುನ್ಸಿಪಾಲಿಟಿಯಲ್ಲಿ ಅರಾಜಕತೆ ನಡೀತಾ ಇದೆ, ಯಾರಿಗೂ ಗೊತ್ತಾಗಿಲ್ಲ MLAಗಳಿಗ. ಅದನ್ನೆಲ್ಲ ಸರಿ ಮಾಡ್ರಪ್ಪ ಅಂತ ಹೇಳಿದ್ರೆ ಇವತ್ತು ಮುಸ್ಲಿಮ್ನ ಓಲೈಸ್ಕೊಂಡು ಕೆಲವೇ ಮುಸ್ಲಿಂ ಮುಖಂಡರುಗಳು ಮಡ್ಕೊಂಡು ನೀನು ಪಾಕಿಸ್ತಾನ್ಗೆ ಜಿಂದಾಬಾದ್ ಹೇಳೋದಾ? ಆ ಪಾಕಿಸ್ತಾನದಾಗಿರೋ ಮುಸ್ಲಿಮ್ಸ್ ಹೇಳ್ತಾರೆ ಇಂಡಿಯಾಗೆ ಜಿಂದಾಬಾದ್ ಅಂತ ಹೇಳಿದ್ರೆ ನೀನು ಪಾಕಿಸ್ತಾನ ಜಿಂದಾಬಾದ್ ಹೇಳ್ತೀಯಲ್ಲಪ್ಪ, ನಿನ್ನಂತ ಉಗ್ರಗಾಮಿ ಬೇರೆ ಇಲ್ಲ. ನೀನು ನಿಜವಾದ ಉಗ್ರಗಾಮಿ, ನೀನು ಈ ದೇಶ ಬಿಟ್ಟು ತೊಲಗಬೇಕು. ನೀನು ಹೇಳ್ತೀಯ ಊಟಕ್ಕೆ ಕರಾಚಿಗೆ ಹೋಗ್ತೀನಿ, ಟಿಫನ್ಗೆ ಆಸ್ಟ್ರೇಲಿಯಾಕ್ಕೆ ಹೋಗ್ತೀನಿ, ಮಲೇಷ್ಯಾಕ್ಕೆ ಬಿಸ್ನೆಸ್ಗೆ ಹೋಗ್ತೀನಿ ಅಂತ ಹೇಳ್ಬೇಕಾದ್ರೆ ಕೋಲಾರ ಯಾಕೆ ಬೇಕು ನಿನಗೆ? ಕೋಲಾರಲ್ಲಿ ಊಟ ವಿಷ ಹಾಕಿದಾರ ಜನಗಳು? ಓಟುಗಳಲ್ಲಿ ಏನೋ ವಿಷ ಹಾಕವ್ರ ಜನಗಳು? ನಾಚಿಕೆ ಆಗಲ್ವ ನಿಮ್ಗೆ ಮಾತಾಡಕ? ಇದನ್ನೆಲ್ಲ ಮರೆಮಾಚಿ ಆ PLD bank ಮತ್ತೆ DCC bank ಮತ್ತೆ ಕೋಮಲ್, ಈ ಮೂರಲ್ಲಿ SC STಗೂ ಮತ್ತು ಅಲ್ಪಸಂಖ್ಯಾತರಿಗೆ ರಿಸರ್ವೇಶನ್ ಬೇಕಂತ ಕೇಳಿದಂತ ದೊಡ್ಡ ಮನುಷ್ಯರು ನೀವು ರಿಸರ್ವೇಶನ್ ಮಾಡಿಸಿದ್ರಪ್ಪ? ಮಾಡಿಸಿದ್ರಾ ಮಿಸ್ಟರ್ ಅನಿಲ್ ಕುಮಾರ್? ಕೊತ್ತೂರು ಮಂಜುನಾಥ್ ಅವರೇ, ರಿಸರ್ವೇಶನ್ ಕೇಳಿದ್ರಾ? ಸಹಕಾರ ಸಚಿವರು ರಾಜಣ್ಣನವರ ಹತ್ರ ಒಂದು ಡಿಮ್ಯಾಂಡ್ ಮಾಡಿದ್ದೀರಲ್ಲ, SCಗೆ ರಿಸರ್ವೇಶನ್ ಕೊಡಬೇಕು SC STಗಳಿಗೆ ಅಲ್ಪಸಂಖ್ಯಾತ ಕೇಳಿದ್ರಲ್ಲ, ಅದು ಮಾಡಿಸಿದ್ರಪ್ಪ? ಅಮಾಯಕರು ರೈತಾಪಿ ವರ್ಗ ಅಧಿಕಾರಕ್ಕೆ ಬಂದ್ಬಿಟ್ರೆ ನಮ್ಮನ್ನ ನಿರ್ನಾಮ ಮಾಡಿಬಿಡ್ತಾರೆ. ಅದಕ್ಕಾಗಿ ಇವ್ರಿಗೆ ಮೀಸಲಾತಿ ಕೊಡಬಾರ್ದು, ಇವರು ನಾಟಕ ಆಡ್ಬೇಕು. ನಾವು ದೊಂಬರಾಟ ಗೊತ್ತಲ್ಲ, ದೊಂಬರಾಟ ಅಂದ್ರೆ ಆ ದೊಂಬರಾಟ ಆಡ್ತಾ ಇದ್ದೀರಿ ನೀವು. ದೊಂಬರಾಟ ಹಂಗೆ ಮುಸ್ಲಿಮ್ಸ್ನೂ ಎಬ್ಬಿಸೋದು, ಈ ಕಡೆ ದಲಿತ ಮುಖಂಡರುಗಳು ಎಬ್ಬಿಸೋದು, ನೀವು ಬೇಳೆ ನೀವು ಬೇಯಿಸ್ಕೊಳ್ಳೋದು, ಇದು ನಿಮ್ಮ ಕೆಲಸ. ನಿಷ್ಠಾವಂತ ರೈತಾಪಿ ವರ್ಗ ಇವತ್ತು ಆಲ್ ಡೇರಿಯಲ್ಲಿ ಅಧ್ಯಕ್ಷರಾಗಿರುವಂಥವ್ರು ಯಾಕೆ ಇದು ಮಾಡಲಿಲ್ಲ ನೀವು? ಒಮ್ಮೊಮ್ಮೆ ಚುನಾವಣೆ ನಿಲ್ಲಿಸಲಿಲ್ಲ ನೀವು? ಯಾಕೆ ನಿಲ್ಲಿಸಲಿಲ್ಲ ನೀವು? ಬುಲೋಟ್ ವೆಂಕಟರೆಡ್ಡಿ ಅಂತ ಇವರು, ಬುಲೋಟ್ ವೆಂಕಟರೆಡ್ಡಿ ಗೋವಿಂದ ಗೌಡರ ಮೇಲೆ ನಿಂತಿದ್ದವ್ರು ಇವರೇ ಹೋದ್ ಸರಿ. ಅಂತ ಮನುಷ್ಯ ನಿಲ್ಲಿಸ್ಬೇಕಾಗಿತ್ತಲ್ಲ ನೀವು, ಯಾಕೆ ನಿಲ್ಲಿಸಲಿಲ್ಲ? ಅಲ್ಲಿ ಕಾಸಿದೆ ಅಂದಾಗ ಬೇರೆ ಗೋವಿಂದ ಗೌಡರು ಈ ಫುಟ್ಬಾಲ್ ಮಾಡ್ಕೊಂಡು ಲೋನ್ ಕೊಟ್ರಲ್ಲ, ಇಶ್ಯೂ ಮಾಡ್ಬಿಟ್ರಲ್ಲ ಶ್ರೀಶಕ್ತಿಗಳಿಗೆ, ಅದು ನಿಮ್ಗೆ ಕಣ್ಣಿಗೆ ಬಿದ್ದುಬಿಟ್ಟಿದೆ ಈಗ. ಏ ಬೇಜಾನ್ ದುಡ್ಡಿದೆ ಗುರು, ಮಾಡ್ಬಿಡ್ಬೋದು ನಾವು, ಏನೋ ಯಾಮಾರಿಸ್ಬಿಡ್ಬೋದು ಅಲ್ಲಿ ಅಂತ ಇಲ್ಲಿಗೆ ಹೊರಟಿದ್ರಿ. ಮಕ್ಕಳು ತಗೊಂಬತ್ತೀರಿ, ಸೊಸೆಗಳು ತಗೊಂಬತ್ತೀರಿ, ನಾಚಿಕೆ ಆಗಲ್ಲ. ನಿನ್ನೆ ನಿಮ್ಮದೇ ಶಾಸಕರು, ನಮ್ಮ ಶಾಸಕರು, ನಿಮ್ಮದೇ ಶಾಸಕರು, ನಿಮ್ಮ ಸರ್ಕಾರ ಶಾಸಕರು ರೂಪಾ ಶಶಿಧರ್ ಅವರು ಒಂದು ಮಾತು ಹೇಳ್ತಾರೆ, ಸರ್ಕಾರಕ್ಕೆ ತಪ್ಪು ಮಾಹಿತಿ ಕೊಟ್ಟು ಸರ್ಕಾರ ದಿಕ್ಕು ತಪ್ಪಿಸಿ ಸ್ತ್ರೀ ಶಕ್ತಿಗಳಿಗೆ ಬರೋಂಥ ಲೋನ್ಗಳನ್ನ ನೀವು ಹಾಳು ಮಾಡಿದಂಥ ಪುಣ್ಯಾತ್ಮರಪ್ಪ ನೀವು. ಇದು ನಾನು ಹೇಳಿದ್ದಲ್ಲಪ್ಪ ಮಿಸ್ಟರ್ ಅನಿಲ್ ಕುಮಾರ್, ನಿಮ್ಮದೇ ಶಾಸಕರಾಗಿ ಅಂತ ರೂಪ ಶಶಿಧರ್ ಅವರು ಹೇಳೋ ಮಾತಿದು. ನಾನೆಲ್ಲ ಹೇಳ್ತಾ ಇರೋದು ಈ ಮಾತನ್ನ. ನಾಚಿಕೆ ಆಗಲ್ವಾ? ಕೆಡಿ.